ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಬೆಳಗಿನ ಬೇಗನೆ ಎದ್ದೆ 4:30ಗೆ. ಶುಕ್ರವಾರ ಒಂದು ವಾರ ಮಾಡಬೇಕು ಮತ್ತು ತಿಂಡಿ ಎಲ್ಲ ಅವ್ರು ಹೋಗೋ ಟೈಮಿಗೆ ಕರೆಕ್ಟಾಗಿ ತಿಂಡಿ ಮಾಡಿಕೊಡ್ಬೇಕು ಮಕ್ಕಳಿಗೆ, ಹಸ್ಬೆಂಡ್ಗೆ ಅಂತ ಹೇಳ್ಬಿಟ್ಟು. ಸೊ ಕಸ ಎಲ್ಲ ಗುಡಿಸ್ಕೊಂಡು ಬೇಗನೆ ನೆಲ ಒರೆಸ್ಕೊಂಡೆ. ನೆಲ ಒರೆಸುವಾಗ ನಾನು ಯಾವುದೇ ಕಾರಣಕ್ಕೂ ಉಪ್ಪೆಲ್ಲ ಬಳಸಲ್ಲ. ಸುಮಾರು ಜನ ನಾನು ಕೇಳಿದ್ದೀನಿ, ಎಲ್ಲೆಲ್ಲೋ ನೋಡಿದ್ದೀನಿ ಕೂಡ, ಉಪ್ಪೆಲ್ಲ ಹಾಕ್ಬಿಟ್ಟು ಉಪ್ಪು ಅರಿಶಿನ ಪುಡಿ ಹಾಕಬೇಕು ಅಂತ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಉಪ್ಪೆಲ್ಲ ಹಾಕ್ಬಿಟ್ಟು ನೆಲ ಒರೆಸ್ತಾರೆ. ಸೊ ಅದು ಯಾವುದೇ ಕಾರಣಕ್ಕೂ ಹೆಣ್ಮಕ್ಳು ದಯವಿಟ್ಟು ತಪ್ಪು ಮಾಡಬೇಡಿ. ಉಪ್ಪೆಲ್ಲ ನೆಲದಲ್ಲಿ ಎಲ್ಲ ಹಾಕ್ಬಿಟ್ಟು ಒರೆಸ್ಬಾರ್ದು. ಯಾಕೆಂದರೆ ಉಪ್ಪು ಲಕ್ಷ್ಮೀ ಸ್ವರೂಪ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ನೆಲದಲ್ಲಿ ಹಾಕಿ ತುಳಿದಾಡಬಾರ್ದು. ನಾವು ಓಡಾಡೋ ಜಾಗದಲ್ಲಿ ಗೋಮೂತ್ರ ಹಾಕಿ ಮತ್ತು ಅರಿಶಿನ ಪುಡಿ ಹಾಕಿ, ಅದಿನ್ನೂ ತುಂಬ ಒಳ್ಳೆಯದು. ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಏನೆಲ್ಲ ಇರ್ತವೆ ಅದೆಲ್ಲ ಹೋಗುತ್ತೆ ಅಂತ ಹೇಳ್ತಾರೆ. ಸೊ ನಾನು ಕೂಡ ಅದನ್ನು ಫಾಲೋಅಪ್ ಮಾಡ್ತೀನಿ, ನೀವು ಅದನ್ನೇ ಫಾಲೋಅಪ್ ಮಾಡ್ಕೊಳ್ಳಿ. ಹಾಗೆ ನೆಲ ಎಲ್ಲ ಒರೆಸಿದ್ದಾಯಿತು. ರಂಗೋಲಿ ಬಿಡೋಕ್ಕೆ ಬರಲ್ಲ, ಸೊ ಹಂಗೋ ಹಿಂಗೋ ಸ್ವಲ್ಪ ಬರುತ್ತೆ, ಅಲ್ಪ ಸ್ವಲ್ಪ ಮಾತ್ರ ಕಲ್ತ್ಕೊಂಡಿದ್ದೀನಿ. ನನಗೆ ಬಂದಷ್ಟು ರಂಗೋಲಿ ಎಲ್ಲ ಬಿಟ್ಬಿಟ್ಟು ಸೊ ಸ್ನಾನಕ್ಕೆ ಹೋಗ್ಬಿಟ್ಟು ಬಂದೆ. ಸ್ನಾನಕ್ಕೆ ಮುಗಿಸ್ಕೊಂಬಿಟ್ಟು ಬಂದ ತಕ್ಷಣ ಪೂಜೆ ಸ್ಟಾರ್ಟ್ ಮಾಡಿದೆ. ಪೂಜೆ ಎಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ನಿಮ್ಗೆ ಕೂಡ ಒಳ್ಳೇದು ಮಾಡಲಿ, ವೀಡಿಯೋ ನೋಡ್ತಿರೋರು ಕೂಡ. ನನಗೆ ಪೂಜೆ ಅಂದರೆ ತುಂಬ ಇಷ್ಟ. ಪೂಜೆ ಮಾಡುವಾಗ ನನಗೆ ಡಿಸ್ಟರ್ಬ್ ಆಗಬಾರ್ದು, ಮತ್ತು ಪೂಜೆ ಮಾಡುವಾಗ ಎಲ್ಲರೂ ಮಲಗಿರಬಾರ್ದು, ಸೋಂಬೇರಿತನ ಇರಬಾರ್ದು, ನೀಟಾಗಿರ್ಬೇಕು ನನಗೆ ಮನೆ ಅಂದರೆ. ಪೂಜೆ ಅಂದರೆ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ರೆ ಮಾತ್ರ ಪೂಜೆ ಅನಿಸುತ್ತೆ. ಎಲ್ಲ ಗಲಿಬಿಲಿಯಾಗಿ ಅರ್ಜೆಂಟ್ ಅರ್ಜೆಂಟಾಗಿ ಮಾಡಿದ್ರೆ ಪೂಜೆ ಅನಿಸಲ್ಲ. ಸೊ ಹಾಗಾಗಿ ನಾನು ಬೆಳಗ್ಗೆನೇ ಬೇಗ ಎದ್ದು ಫಸ್ಟು ಪೂಜೆನೇ ಮಾಡಿದೆ, ಮನೆ ಕ್ಲೀನ್ ಮಾಡಿಕೊಂಡು. ಹಂಗೇ ಪೂಜೆ ಮುಗೀತು. ಪೂಜೆ ಮುಗಿಸ್ಕೊಂಡು ಸೊ ಕಿಚನಿಗೆ ಬಂದೆ. ಬೆಳಗ್ಗೆನೇ ಬೇಗ ಎದ್ದಿದ್ದರಿಂದ ಸ್ವಲ್ಪ ಹೊಟ್ಟೆ ಹಶ್ವಾಗ್ತಿತ್ತು. ಹಂಗೂ ಕೂಡ ನಾನು ಹೊಟ್ಟೆ ಹಶ್ವಾದ್ರೂ ಆಗಲಿದ್ರೂ ಬೆಳಗ್ಗೆನೇ ಬಿಸಿನೀರು ಕುಡಿಯೋ ಅಭ್ಯಾಸ ಇಟ್ಕೊಂಡಿದ್ದೀನಿ. ಸೊ ಶುಂಠಿ ಹಾಕಿ ಬಿಸಿನೀರು ಕಾಯಿಸ್ತೀನಿ, ಇಲ್ಲಾಂದರೆ ಜೀರಿಗೆ ಹಾಕಿ ಬಿಸಿನೀರು ಕಾಯಿಸ್ತೀನಿ. ಎರಡರಲ್ಲಿ ಯಾವ್ದಾರ ಒಂದು ಹಾಕ್ಬಿಟ್ಟು ಬಿಸಿನೀರು ಕಾಯಿಸ್ಕೊಂಡು ಬಿಸಿನೀರು ಕುಡಿತೀನಿ ಫಸ್ಟು. ಬಿಸಿನೀರೆಲ್ಲ ಕುಡ್ದಾದ್ಮೇಲೆ ಪಲಾವ್ ಮಾಡೋಣ ಅಂತ ಐಡಿಯಾ ಬಂತು, ಸ್ವಲ್ಪ ತರಕಾರಿ ಎಲ್ಲ ಇತ್ತು ಅಂತೇಳ್ಬಿಟ್ಟು. ಹಂಗೆ ಇರೋ ಸ್ವಲ್ಪ ತರಕಾರಿನಲ್ಲೇ ಪಲಾವ್ಗೆಲ್ಲ ರೆಡಿ ಮಾಡಿಕೊಂಡೆ. ಪಲಾವ್ ನನ್ನ ಮಗ ಅಷ್ಟೊತ್ತಿಗೆ ತಿಂಡಿ ರೆಡಿ ಆಯಿತು ಅಂತ ಬಂದ. ಸೊ ಅವನಿಗೂ ಆ ತಿಂಡಿ ಎಲ್ಲ ಹಾಕ್ಕೊಟ್ಟೆ. ನಮ್ಮ ಮನೆಗೂ ತುಂಬ ಟೈಮ್ ಆಗಿತ್ತು, ಅವ್ರಿಗೂ ತಿಂಡಿ ಹಾಕ್ಕೊಟ್ರು. ಬಾಕ್ಸೆಲ್ಲ ರೆಡಿ ಮಾಡಿ ಕಳಿಸ್ದೆ. ಆ ಗ್ಯಾಪಲ್ಲೇ ನನ್ನ ಮಗಳಿಗೆ ಸ್ನಾನ ಮಾಡೆಲ್ಲ ರೆಡಿ ಮಾಡಿದ್ದೆ. ಇಬ್ಬರೂ ಆಟ ಆಡ್ಕೊಂಡು ತಿಂಡಿ ತಿಂದ್ಕೊಂಡು ಯೂನಿಫಾರ್ಮ್ ಎಲ್ಲ ಹಾಕೊಂಡು ರೆಡಿ ಆದರು ಇಬ್ಬರೂ. ರೆಡಿ ಆಗಿಬಿಟ್ಟು ನಾನು ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಸ್ಕೂಲ್ ಹತ್ರ ಹೋಗ್ಬಿಟ್ಟು ಬಿಟ್ಬಿಟ್ಟು ರಿಟರ್ನ್ ಬಂದೆ. ಹೋಗಬೇಕಾದ್ರೆ ಇಲ್ಲದೆ ತರಲೆಗಳು ಜಾಸ್ತಿ, ರೋಡಲ್ಲಿ ನಡ್ಕೊಂಡು ಹೋಗೋದಕ್ಕೆ ಅರ್ಧ ಗಂಟೆ ಮಾಡ್ತಾರೆ, 10 ನಿಮಿಷ ಹೋಗೋ ಜಾಗದಲ್ಲಿ. ಸೊ ಹೋಗ್ಬಿಟ್ಟು ಬಿಟ್ಬಿಟ್ಟು ನಾನು ರಿಟರ್ನ್ ಆದೆ. ಇವತ್ತಿನ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನ್ನ ವೀಡಿಯೋಗೆ. ಇಷ್ಟೊತ್ತು ನನ್ನ ವೀಡಿಯೋ ನೋಡೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಎಲ್ರಿಗೂ. ಇದೇ ಥರ ಹೆಚ್ಚಿನ ವೀಡಿಯೋಗೆ ಕಾಯ್ತಾ ಇರಿ. ಬಾಯ್.